ಇವತ್ತು ಒಂದು ನಿಮಿಷ, ಇವತ್ತು ನಮ್ಮ ಹೋರಾಟ ಇವತ್ತು ನಮ್ಮ ಹೋರಾಟ ಕೇಂದ್ರ ಸರ್ಕಾರ, ರಾಜ್ಯಪಾಲರು ಹಾಗೂ ರಾಜ್ಯದ ಬಿಜೆಪಿ ಜೆ ಡಿ ಎಸ್ ಮುಖಂಡರ ಮುಖಂಡರ ವಿರುದ್ಧ. ಯಾಕೆ ಅಂದ್ರೆ ಇವತ್ತು ಸಿದ್ದರಾಮಯ್ಯರ ಬಗ್ಗೆ ತೇಜಾವಧಿ ಮಾಡಿಕೊಂಡ್ರಂತ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯಪಾಲರು ಇರ್ಬೋದು, ರಾಜ್ಯ ಬಿಜೆಪಿ ಜೆ ಡಿ ಎಸ್ ಮುಖಂಡರು ಇರ್ಬೋದು. ಯಾಕೆಂದ್ರೆ ಸಿದ್ದರಾಮಯ್ಯ ನಲವತ್ತೈದು ನಲವತ್ತೈದು ವರ್ಷ ಇತಿಹಾಸದಲ್ಲಿ ಒಂದು ಕಪ್ಪಿ ಚುಕ್ಕೆ ಇಲ್ಲ. ಹಿಂದುಳಿದವ್ರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಮೇಲ್ವರ್ಗದವರು ಅವ್ರನ್ನ ಹೊಟ್ಟೆ ಕಿಚ್ಚು ಅವ್ರಿಗೆ ಏನೇನ ಮಾಡಿ ಇಳಿಸ್ಬೇಕು ಅಂತ ಬಹಳ ಪ್ರಯತ್ನ ಬೀಳ್ತಾ ಇದ್ದಾರೆ. ಆದ್ರೆ ಇದು ಅಸಾಧ್ಯ ಅಂತ ನಾನು ಈ ಸಂದರ್ಭ ಹೇಳಕ್ ಬಯಸ್ತೀನಿ. ಯಾಕೆಂದ್ರೆ ಸಿದ್ದರಾಮಯ್ಯರು ಈ ರಾಜ ಕಂಡಂತ ಅಪರೂಪದ ಒಬ್ಬ ಮುಖ್ಯಮಂತ್ರಿ. ಯಾಕೆಂದ್ರೆ ಇವತ್ತು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ ರಾಜ್ಯದಲ್ಲಿ. ರಾಜ್ಯ ರಾಜ್ಯದಲ್ಲಿ ಸಮೃದ್ಧಿಯಾಗಿ ಜನ ಇದ್ದಾರೆ. ಈ ಯಾರೋ ಮೇಲ್ವರ್ಗದವರು ಕೆಲವು ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಿರೋದನ್ನ ಹೊಟ್ಟೆ ಕಿಚ್ಕೋಸ್ಕರ ಏನು ಐದು ವರ್ಷ ಮುಖ್ಯಮಂತ್ರಿ ಆಗ್ಬಿಟ್ರಲ್ಲ, ಎರಡನೇ ಸಲ ಮುಖ್ಯಮಂತ್ರಿ ಆಗ್ಬಿಟ್ರಲ್ಲ ಅಂತೇಳಿ ಹೊಟ್ಟೆ ಕಿಚ್ಚು ಮೇಲ್ವರ್ಗದವರಿಗೆ. ಆದ್ರಿಂದ ಇದೆಲ್ಲ ಹೊಟ್ಟೆ ಕಿಚ್ಚು ಪಟ್ಟರೆ ಏನೂ ಪ್ರಯೋಜನ ಆಗಲ್ಲ. ಸಿದ್ದರಾಮಯ್ಯರು ಇನ್ನ ನಾಲ್ಕು ವರ್ಷ ಇರ್ತಾರೆ, ಅವ್ರ ಬೆಂಬಲವಾಗಿ ನಾವೆಲ್ಲ ಇರ್ತೀವಿ. ಆದ್ರಿಂದ ಅಹಿಂದ ಮುಖ್ಯಮಂತ್ರಿ ಅಂತೇಳಿ ಇಡೀ ರಾಜ್ಯ ಎಲ್ಲ, ಇಡೀ ರಾಷ್ಟ್ರಕ್ಕೆ ಗೊತ್ತಿರೋಂಥ ವಿಚಾರ ಇದೆಲ್ಲ. ಮುಂದಿನ ದಿನಗಳಲ್ಲಿ ಏನಾನ ಈ ತರ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯಪಾಲರು ಇರ್ಬೋದು, ಅದೇ ರೀತಿ ರಾಜ್ಯ ಬಿಜೆಪಿ ಮುಖಂಡರು, ಜೆ ಡಿ ಎಸ್ ಮುಖಂಡರು ಇರ್ಬೋದು, ಈ ತರ ಏನೋ ಹುನ್ನಾರ ನಡ್ಸಕ್ ಹೋದ್ರೆ ರಾಜ್ಯದಲ್ಲಿ ಉಗ್ರ ಹೋರಾಟ ಸಂದರ್ಭ ಖಂಡಿತ ಬರುತ್ತೆ.
ಅಲ್ಲ, ಈಗ ಮೈಸೂರಿಗೆ ಪಾದಯಾತ್ರೆ ಮಾಡ್ತಾವ್ರೆ ಸಿದ್ದರಾಮಯ್ಯ.
ಹ್ಮ್ ಸರಿ ಸರಿ ಹ್ಮ್ ಸಿದ್ದರಾಮಯ್ಯವ್ರ ಬಗ್ಗೆ ಮೈಸೂರು ಪಾದಯಾತ್ರೆ ಮಾಡೋದಲ್ಲ, ಉರುಳು ಸೇವೆ ಮಾಡಿದ್ರು ಬಿಜೆಪಿ ಜೆ ಡಿ ಎಸ್ನವರು ಸಿದ್ದರಾಮಯ್ಯವ್ರು ಏನೂ ಮಾಡೋಕ್ಕಾಗಲ್ಲ. ಆದ್ರಿಂದ ಯಾಕೆಂದ್ರೆ ಸಿದ್ದರಾಮಯ್ಯವರು ಒಬ್ಬ ದಕ್ಷ ಮುಖ್ಯಮಂತ್ರಿ, ಅವ್ರದ್ದು ಯಾವುದೇ ತಪ್ಪಿಲ್ಲ, ಯಾವುದೇ ಒಂದು ಹಗರಣ ಇಲ್ಲ. ಸುಮ್ ಸುಮ್ಮನೆ ಇವತ್ತು ಕಾನೂನು ರೀತಿಲಿ, ಈಗ ಕಾನೂನು ರೀತಿಲಿ ಅವ್ರು ತಪ್ಪು, ಇವ್ರು ಕಾನೂನು ರೀತಿಲಿ ತಪ್ಪು ಮಾಡಿದ್ದಾರೆ ಅಂತ ಮಾಹಿತಿ ಬಂದ್ಮೇಲೆ, ನ್ಯಾಯಾಂಗ ತನಿಖೆ ಆಗಿ ಇವ್ರು ತಪ್ಪು ಅಂತ ಬಂದ್ಮೇಲೆ ತಾನೇ ಹೋರಾಟ ಮಾಡಬೇಕಾಗಿರೋದು. ಸುಮ್ ಸುಮ್ಕೆ ಯಾವುದೋ ಒಂದು ನೋಟಿಸ್ ಹೋರಾಟ ಮಾಡಿದ್ರೆ ಈಗ ರಾಜ್ಯದಲ್ಲಿ ರಾಜಭವನದಲ್ಲಿ ಜೊಲ್ಲೆದು ಶಶಿಕಲಾ ಜೊಲ್ಲೆದು ಹಗರಣ ಇದೆ, ಜನಾರ್ದನ್ ರೆಡ್ಡಿ ಹಗರಣ ಇದೆ, ಇವರು ಮುರುಗೇಶ್ ನಿರಾಣಿ ನಿರಾಣಿದ ಹಗರಣ ಇದೆ. ಯಾಕೆ ತಗಂತಿಲ್ಲ ಇವ್ರಿಗೆ? ಯಾಕೆ ಇವರು ನೋಟಿಸ್ ಕೊಡ್ತಿಲ್ಲ? ರಾಜ್ಯ ರಾಜ್ಯಪಾಲರು ಇವತ್ತು ಬಿಜೆಪಿಯ ಕೈಗೊಂಬೆ ಆಗಿದ್ದಾರೆ. ಕೇಂದ್ರ ಸಂಘದ ಕೈ ಕೈಗೊಂಬೆಯಾಗಿ, ರಾಜ್ಯದ ಬಿಜೆಪಿ ಕೈಗೊಂಬೆಯಾಗಿ ಈ ತರ ಮಾಡ್ತಿದ್ದಾರೆ. ಯಾಕೆ ರಾಜ್ಯಪಾಲರಿಗೆ ನಾನು ಒಂದು ಹೇಳಕ್ ಬಯಸ್ತೀನಿ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಇತಿಹಾಸ ತಿಳ್ಕೊಬೇಕು ನೀವು. ರಾಜ್ಯಪಾಲರು ಇತಿಹಾಸ ತಿಳ್ಕೊಂಡು ಅವ್ರಿಗೆ ನೋಟಿಸ್ ಕೊಡುವಂತ ಕೆಲಸ ಮಾಡಬೇಕು. ಅಥವಾ ಮುಂದಿನ ದಿನಗಳಲ್ಲಿ ರಾಜ್ಯ ಭವನ ಮುತ್ತಿಗೆ ಹಾಕುವಂತ ಸಂದರ್ಭ ಖಂಡಿತ ಬರುತ್ತೆ. ರಾಜ್ಯಪಾಲರು ಇದೇ ತರ ನೋಟಿಸ್ ಏನಾನ ಕೊಡೋಂಥ ಸಂದರ್ಭ ಬಂದ್ರೆ ನಾವು ರಾಜ್ಯಭವನ ಇಡೀ ರಾಜ್ಯದಲ್ಲಿ ಮುತ್ತಿಗೆ ಹಾಕ್ತೀವಿ ಖಂಡಿತ ಇದು.